ವನಸಿರಿ ಫೌಂಡೇಶನ್ ವತಿಯಿಂದ ತಾಲೂಕಿನ ಪತ್ರಕರ್ತರಿಗೆ ಹೆಲ್ಮೆಟ್ ವಿತರಣೆ. ನೀರಾವರಿ ಇಲಾಖೆ ಆವರಣದಲ್ಲಿರುವ ಅಮರ ಶ್ರೀ ಆಲದ ಮರದ ಹತ್ತಿರ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್ ಅವರ ತಂದೆ ತಾಯಿಯರ ಸವಿನೆನಪಿಗಾಗಿ ಸಿಂಧನೂರಿನ ಎಲ್ಲ ಪತ್ರಕರ್ತ ಸ್ನೇಹಿತರಿಗೆ ಜೀವರಕ್ಷಕ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮ ಉದ್ದೇಶಿಸಿ ಡಿವೈಎಸ್ಪಿ ಬಿಎಸ್ ತಳ್ವಾರ್ ಮಾತನಾಡಿ, ಕೆಲವು ತಿಂಗಳಿಂದ ಬೈಕ್ ಸವಾರರ ಅಪಘಾತಗಳು ಅತಿ ಹೆಚ್ಚು ಸಂಭವಿಸಿದ್ದು ಈ ಘಟನೆ ಜರುಗಿವೆ. ಅದಾದ ಕಾರಣ ಪ್ರತಿಯೊಬ್ಬ ಬೈಕ್ ಸವಾರರು ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕು. ಸಾರ್ವಜನಿಕರ ಅಮೂಲ್ಯ ಜೀವ ರಕ್ಷಣೆಗೆ ಪೊಲೀಸ್ ಇಲಾಖೆ ಹೆಲ್ಮೆಟ್ ಕಡ್ಡಾಯ ಕ್ರಮಕ್ಕೆ ಮುಂದಾಗಿದೆ ಹಾಗೂ ಪತ್ರಕರ್ತರು ಮಹಾ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲು ಮುಂದಾಗಬೇಕು. ಸಾರ್ವಜನಿಕರು ಬೈಕ್ ಓಡಿಸುವಾಗ ಮೊಬೈಲ್ ಅನ್ನ ಬಳಸಬಾರದು ಹಾಗೂ ಹೆಲ್ಮೆಟ್ ಇಲ್ಲದೆ ಬೈಕ್ ಸವಾರರಿಗೆ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಹೇಳಿದರು. ವನಶ್ರೀ ಫೌಂಡೇಶನ್ ಸಂಸ್ಥಾಪಕ ಅಮರೇಗೌಡ ಮಲ್ಲಾಪುರ್ ಸಮಾಜಮುಖಿ ಹಾಗೂ ಸಮಾಜ ಸೇವೆ ಕಾರ್ಯಕ್ಕೆ ಅತ್ಯಂತ ಶ್ಲಾಘನೀಯವಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಶಿವನಗೌಡ ಬೋರೆಬಾಳ್ ಮಾತನಾಡಿ ಹೇಳಿದರು. ಈ ಸಂದರ್ಭದಲ್ಲಿ ಟ್ರಾಫಿಕ್ ಪಿಎಸ್ಐ ವೆಂಕಟೇಶ್ ಚೌಹಾಣ್, ಅನಶ್ರೀ ಫೌಂಡೇಶನ್ ಸಂಸ್ಥಾಪಕ ಅಮರೇಗೌಡ ಮಲ್ಲಾಪುರ್, ಸಂತೋಷ್ ಅಂಗಡಿ, ವನಶ್ರೀ ಫೌಂಡೇಶನ್ ಕಾರ್ಯಕರ್ತರು ಹಾಗೂ ತಾಲೂಕಿನ ಪತ್ರಕರ್ತರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.
ನಿಜವಾಗ್ಲೂ ಇದು ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ತಮ್ಮ ತಂದೆ ತಾಯಿಯ ನೆನಪನ್ನ ಒಂದು ಹೆಲ್ಮೆಟ್ ವಿತರಣೆ ಮಾಡುವ ಮೂಲಕ, ಅಂದರೆ ಒಂದು ಜೀವವನ್ನು ಉಳಿಸುವ ಮೂಲಕ ಆ ಒಂದು ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ಅಮರೇಗೌಡರು. ನಿಜವಾಗ್ಲೂ ಇದು ನಾವು ಎಲ್ಲರೂ ಮೆಚ್ಚುವಂಥದ್ದು, ಶ್ಲಾಘನೀಯ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಈಗ ಇತ್ತೀಚಿನ ದಿನಗಳೇ ತಾವೆಲ್ಲ ನೋಡಿರ್ತೀರಿ, ಸಾಕಷ್ಟು ಆಕ್ಸಿಡೆಂಟ್, ಎಸ್ಪೆಷಲಿ ಒಂದು ಎರಡು ತಿಂಗಳಲ್ಲಿ ಸಾಕಷ್ಟು ಆಕ್ಸಿಡೆಂಟ್ಗಳಾಗಿದ್ದಾವೆ. ಅದರಲ್ಲಿ ಯಾಕೋ ಟೂ ವೀಲರ್ ಆಕ್ಸಿಡೆಂಟ್ಸ್ಗಳೇ ಭಾಳ ಆದವು. ಅದರಲ್ಲಿ ಹೋಗಿ ಸೆಲ್ಫ್ ಸ್ಕಿಡ್ ಆಗೋದು ಅಥವಾ ಟೂ ವೀಲರ್ ಎದುರ ಎದುರ ಆಕ್ಸಿಡೆಂಟ್ ಆಗೋದು, ಈ ಥರ ಭಾಳಷ್ಟು ಆಕ್ಸಿಡೆಂಟ್ಗಳಾಗಿದ್ದಾವೆ. ಸಾವುಗಳು ತಲೆಗೆ ಹೊಡೆತ ಬಿದ್ದಿದ್ದರಿಂದ ಭಾಳಷ್ಟು ಸಾವುಗಳಾಗಿದ್ದಾವೆ. ಈ ಒಂದೆಲ್ಲ ನಾವು ಅಧ್ಯಯನ ಮಾಡಿ ಇಡೀ ನಮ್ಮ ಯಾವುದು ಜಿಲ್ಲೆಯಾದ್ಯಂತ ಹೆಲ್ಮೆಟ್ ಕಡ್ಡಾಯ ಮಾಡ್ಬೇಕಂತ ಹೇಳ್ಕೊಂಡು ನಾವು ಎಸ್ ಪಿ ಸಾಹೇಬ್ರಲ್ಲಿ ಇದು ಮಾಡ್ಕೊಂಡಾಗ ಎಸ್ ಪಿ ಸಾಹೇಬರು, ಡಿ ಸಿ ಸಾಹೇಬ್ರು ಎಲ್ಲರೂ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ, ಈಗ ಹೆಂಗಿದ್ರು ಇಲ್ಲಿ ಬಿಸಿಲಿನ ನಾಡು ಎಲ್ಲರಿಗೂ ಗೊತ್ತಿದೆ. ಬಟ್ ಈಗ ಸದ್ಯಕ್ಕಂತೂ ಈಗ ಸದ್ಯ ಚಳಿ ಇದೆ, ಆಮೇಲೆ ಸಾಕಷ್ಟು ಆಕ್ಸಿಡೆಂಟ್ಗಳು ಆಗ್ತಾ ಇದ್ದಾವೆ. ಆ ಕಾರಣದಿಂದ ಹೆಲ್ಮೆಟ್ ಕಡ್ಡಾಯ ಮಾಡ್ಬೇಕಂತ ಒಂದು ಆದೇಶನ ಮಾಡಿದ್ರು. ಆ ಕಾರಣದಿಂದ ನಾವು ಎಲ್ಲ ಕಡೆನೂ ಹೆಲ್ಮೆಟ್ ಕಡ್ಡಾಯ ಅಂತ ಈಗಾಗಲೇ ಸಾಕಷ್ಟು ಕಡೆ ಅರಿವು ಮೂಡಿಸುವಂಥ ಕಾರ್ಯಕ್ರಮನೂ ಎಲ್ಲ ಕಡೆ ನಾವು ಹಮ್ಮಿಕೊಂಡಿದ್ದೀವಿ. ಸಾಕಷ್ಟು ಅನೌನ್ಸು ಮಾಡಿದ್ದೀವಿ. ಪೇಪರ್ ತಾವೆಲ್ಲ ಮ ಪತ್ರಿಕಾ ಮಾಧ್ಯಮದವರು ಕೂಡ ತಮ್ಮ ಪತ್ರಿಕೆ ಮೂಲಕ ಎಲ್ಲ ಕಡೆನೂ ಅದನ್ನು ಪ್ರಸಾರ ಮಾಡಿದ್ದಾರೆ. ಇದು ಭಾಳಷ್ಟು ಜನರಿಗೆ ಗೊತ್ತಾಗಿದೆ. ಭಾಳಷ್ಟು ಜನರು ಈಗಾಗಲೇ ಸೆಲ್ಫಾಗಿ ಹೆಲ್ಮೆಟ್ಗಳನ್ನ ಧರಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನೂ ಕೂಡ ಹೆಲ್ಮೆಟ್ ಇನ್ನೂ ಧರಿಸ್ಬೇಕಾದ ಅವಶ್ಯಕತೆ ಇದೆ. ಈಗ ನಾವು ಪೊಲೀಸರು ದಂಡ ಹಾಕೋದ್ರ ಮೂಲಕ, ಅಂದರೆ ದಂಡ ಹಾಕಿದರೆ ಸ್ವಲ್ಪ ಭಯ ಇರುತ್ತೆ ಅಂತ ಹೇಳೋದು, ದಂಡ ಹಾಕಿದರೆ ಅವ್ರಿಗೆ ಒಂದು ತೊಂದರೆ ಕೊಡುವಂಥ ಉದ್ದೇಶ ಏನಲ್ಲ. ಆ ದಂಡ ಹಾಕೋದಾಗಲಿ, ಅವ್ರನ್ನ ನಿಲ್ಲಿಸಿ ಅವ್ರನ್ನ ಕೇಳೋದಾಗಲಿ, ಅದೇನು ಉದ್ದೇಶ, ನಮ್ಮ ಉದ್ದೇಶ ಏನಂದರೆ ಮುಂದೆ ಅವರು ಒಂದು ಜೀವ ಉಳಿಲಿ ಅಂತ. ಅವ್ರ ಜೀವ ಹೋದರೆ ಅವ್ರ ಫ್ಯಾಮ್ಲಿ, ಅವರು ಕುಟುಂಬಕ್ಕೆ ಒಳ್ಳೆಯದಾಗಲಿ, ಕುಟುಂಬ ತೊಂದರೆಗೆ ಈಡಾಗಬಾರ್ದು ಅಂತ ಒಂದು ಉದ್ದೇಶದಿಂದ, ಒಂದು ಒಳ್ಳೆಯ ಸದುದ್ದೇಶದಿಂದ ಒಂದು ಈ ಕಾರ್ಯಕ್ರಮನ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ನಾವು ಒಂದೇ ಅಲ್ಲ, ನೀವೆಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಿದ್ದೀರಿ, ಎಲ್ಲರೂ ಸಹಕರಿಸ.
ಅಲ್ಲೇ ಇಲ್ಲ, ಅಲ್ಲೇ ಇಲ್ಲ, ಒಂದ್ ಎರಡು ನಿಮಿಷ.
ಆತ ಆತ ಆತ.
ಇಂದು ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾದ ಅಮರೇಗೌಡ ಅವರ ಪೂಜ್ಯ ತಂದೆ ತಾಯಿಯವರ ಹತ್ತನೇ ಪುಣ್ಯಸ್ಮರಣೆ. ಯಾಕೆಂತಂದ್ರೆ ಆ ಬಹಳ ಜನ ನಾವು ಪುಣ್ಯಸ್ಮರಣೆ ಅಂದ್ಗಳೇ ನಮ್ಮ ಮನೆಯಲ್ಲಿ ಕೇವಲ ಅವರ ಭಾವಚಿತ್ರಗಳನ್ನ ಇಟ್ಟು ಪೂಜೆ ಮಾಡೋ ಮುಖಾಂತರ ಅವ್ರನ್ನ ನಾವು ನೆನೆಸ್ಕೋತೀವಿ. ಆದ್ರೆ ಇವತ್ತು ನನ್ನ ಸಹೋದರ, ಇವತ್ತು ಅವರ ತಂದೆ ತಾಯಿಗೆ ನಾನು ಯಾವಾಗ್ಲೂ ಹೇಳ್ತೀನಿ, ತಂದೆ ತಾಯಿ ಇದ್ದರೆ ಜೀವನಕ್ಕೆ ಅರ್ಥ, ಅವರಿಲ್ಲದೆ ಪ್ರತಿ ಕ್ಷಣವೂ ವ್ಯರ್ಥ. ನಮ್ಮ ತಂದೆ ನಮ್ಮ ಬದುಕಿಗೆ ನಮಗೆ, ಯಾಕಂದ್ರೆ ನಾವು ಈ ಜೀವನಕ್ಕೆ ಒಂದು ಸಮರ್ಥವಾಗಿ ಮಾಡಿಕೊಟ್ಟಿರ್ತಾರೆ. ಯಾಕೆಂತಂದ್ರೆ ಇವತ್ತು ನಾವು ಏನೇ ಗಳಿಸ್ಬೋದು ಜೀವನದಲ್ಲಿ, ದುಡ್ಡು ಗಳಿಸ್ಬೋದು, ಎಲ್ಲಾನು ಗಳಿಸ್ಬೋದು, ಹೆಸರು ಗಳಿಸ್ಬೋದು. ಆದರೆ ಯಾಕೆಂದ್ರೆ ಮನೆಗೆ, ದೇವ್ರ ಮನೆಗೆ ನಾವ್ ಎಷ್ಟೇ ಅಲಂಕಾರ ಮಾಡಿದ್ರು ಆ ದೇವ್ರ ಮನೆಗೆ ಒಂದು ದೀಪ ಹಚ್ಚಿದ್ರೆ ಎಷ್ಟು ಒಂದು ಲಕ್ಷ ಒಂದು ಕಳ ಆ ದೇವ್ರ ಮನೆಗೆ.